ಧರ್ಮಸ್ಥಳದ ಈ ಶವ ಹೂತಿಟ್ಟ ಸುಳ್ಳು ಆರೋಪದ ಪ್ರಕರಣ ಏನಿದೆ, ಇದರ ಹಿಂದೆ S I T ಬಿದ್ದಿದೆ. ಬುರುಡೆ ಮ್ಯಾನ್ ಚಿನ್ನಯ್ಯನ ಪತ್ನಿ ಹಾಗೂ ಸಹೋದರಿಯನ್ನ ತನಿಖಾಧಿಕಾರಿಗಳು ವಿಚಾರಣೆ ನಡೆಸಿದ್ದಾರೆ. ಈ ಕುರಿತ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ.
dharmasthala ವಿರುದ್ಧ ಷಡ್ಯಂತ್ರದ ಹಿಂದೆ ಬಿದ್ದ S I T, ಬುರುಡೆ ಮ್ಯಾನ್ ಚಿನ್ನಯ್ಯನ ಪತ್ನಿ ವಿಚಾರಣೆ. ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತ ಪ್ರಕರಣ ಅಂತಿಮ ಘಟ್ಟಕ್ಕೆ ತಲುಪಿದೆ. ಬುರುಡೆ ಮ್ಯಾನ್ ಚಿನ್ನಯ್ಯ ದೂರಿನ ಅನ್ವಯ ತನಿಖಾಧಿಕಾರಿಗಳು ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ. ಇದಕ್ಕೆ ಪೂರಕವಾದ ವಿಡಿಯೋ ಹೇಳಿಕೆಗಳು, ಫೋಟೋಗಳು, ಸ್ಥಳದಲ್ಲಿ ಮಹಜರು ಪ್ರಕ್ರಿಯೆ ನಡೆಸಿದ ವರದಿ ಸಿದ್ಧಪಡಿಸಿದ್ದಾರೆ. ಚಿನ್ನಯ್ಯ ಪತ್ನಿ ಮಲ್ಲಿಕಾ ಹಾಗೂ ಸಹೋದರಿಗೆ S I T ವಿಚಾರಣೆ ನಡೆಸಿದೆ. ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಗಿರುವಂತಹ ಫಂಡಿಂಗ್ ರಹಸ್ಯದ ಕುರಿತು ಅಧಿಕಾರಿಗಳು ಪ್ರಶ್ನೆಗಳನ್ನ ಕೇಳಿದ್ದಾರೆ ಎನ್ನಲಾಗಿದೆ. ಚಿನ್ನಯ್ಯನಿಗೆ ಬುರುಡೆ ಗ್ಯಾಂಗ್ನಿಂದ ಲಕ್ಷ ಲಕ್ಷ ಹಣ ಸಂದಾಯವಾಗಿದೆ ಅನ್ನೋ ಮಾಹಿತಿ S I ಟಿಗೆ ಲಭ್ಯವಾಗಿದೆ. ಈ ಹಿನ್ನೆಲೆಯಲ್ಲಿ ತನಿಖಾಧಿಕಾರಿಗಳು ಡ್ರಿಲ್ ನಡೆಸಿದ್ದಾರೆ. ಕರ್ನಾಟಕ ಮಾತ್ರ ಅಲ್ಲದೆ ತಮಿಳುನಾಡು, ಕೇರಳ, ದೆಹಲಿಗೆ ತೆರಳಿರುವಂತಹ S I T team C C T V ದೃಶ್ಯಾವಳಿ, ಸಂಬಂಧಿಕರ ಹೇಳಿಕೆಗಳನ್ನು ಅಂತಿಮ ವರದಿಗೆ ಜೋಡಿಸುವ ಪ್ರಕ್ರಿಯೆ ನಡೀತಾ ಇದೆ. ಎಲ್ಲ ರೀತಿಯ ತನಿಖೆ ನಡೆಸಿ ಬೇಕಾದ ಎಲ್ಲ ದಾಖಲೆ ಸಾಕ್ಷಿಗಳನ್ನು ಕಲೆ ಹಾಕಿದೆ. ತಿಮರೋಡಿ ಮನೆಯಲ್ಲಿ S I T ಪರಿಶೀಲನೆ. dharmasthala ಬುರುಡೆ ಪ್ರಕರಣ ಚುರುಕುಗೊಳಿಸಿರುವಂತಹ S I T Soujanya ಪರ ಹೋರಾಟಗಾರ mahesh shetty thimarodi ಮನೆಯಲ್ಲಿ ಪರಿಶೀಲನೆ ಕೂಡ ನಡೆಸಿದ್ದಾರೆ. ತಿಮರೋಡಿ ಪುತ್ರಿಯ ಹೇಳಿಕೆ ದಾಖಲಿಸಿದ್ದಾರೆ ಎನ್ನಲಾಗಿದೆ. ಈ ವಾರಾಂತ್ಯಕ್ಕೆ ಸಂಪೂರ್ಣ ತನಿಖೆ ಮುಗಿಸಿ ಶೀಘ್ರದಲ್ಲೇ ಚಾರ್ಜ್ ಶೀಟ್ ಸಲ್ಲಿಸಲು ತಯಾರಿ ನಡೆಸಲು ಮೊಹಾಂತಿ ಸೂಚನೆ ಕೊಟ್ಟಿದ್ದಾರೆ. ಈ ಹಿನ್ನೆಲೆ ಈ ವಾರಾಂತ್ಯದಲ್ಲಿ ಈ ಪ್ರಕರಣದ ಚಾರ್ಜ್ ಶೀಟ್ ಸಲ್ಲಿಕೆಯಾಗುವ ಸಾಧ್ಯತೆ ಕೂಡ ಇದೆ. ದಿನೇಶ್ ಕಾಶಿಪಟ್ನ, republic kannada, ಮಂಗಳೂರು.
ಧರ್ಮಸ್ಥಳದ ಈ ಶವ ಹೂತಿಟ್ಟ ಸುಳ್ಳು ಆರೋಪದ ಪ್ರಕರಣ ಏನಿದೆ, ಇದರ ಹಿಂದೆ S I T ಬಿದ್ದಿದೆ. ಬುರುಡೆ ಮ್ಯಾನ್ ಚಿನ್ನಯ್ಯನ ಪತ್ನಿ ಹಾಗೂ ಸಹೋದರಿಯನ್ನ ತನಿಖಾಧಿಕಾರಿಗಳು ವಿಚಾರಣೆ ನಡೆಸಿದ್ದಾರೆ. ಈ ಕುರಿತ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ.
dharmasthala ವಿರುದ್ಧ ಷಡ್ಯಂತ್ರದ ಹಿಂದೆ ಬಿದ್ದ S I T, ಬುರುಡೆ ಮ್ಯಾನ್ ಚಿನ್ನಯ್ಯನ ಪತ್ನಿ ವಿಚಾರಣೆ. ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತ ಪ್ರಕರಣ ಅಂತಿಮ ಘಟ್ಟಕ್ಕೆ ತಲುಪಿದೆ. ಬುರುಡೆ ಮ್ಯಾನ್ ಚಿನ್ನಯ್ಯ ದೂರಿನ ಅನ್ವಯ ತನಿಖಾಧಿಕಾರಿಗಳು ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ. ಇದಕ್ಕೆ ಪೂರಕವಾದ ವಿಡಿಯೋ ಹೇಳಿಕೆಗಳು, ಫೋಟೋಗಳು, ಸ್ಥಳದಲ್ಲಿ ಮಹಜರು ಪ್ರಕ್ರಿಯೆ ನಡೆಸಿದ ವರದಿ ಸಿದ್ಧಪಡಿಸಿದ್ದಾರೆ. ಚಿನ್ನಯ್ಯ ಪತ್ನಿ ಮಲ್ಲಿಕಾ ಹಾಗೂ ಸಹೋದರಿಗೆ S I T ವಿಚಾರಣೆ ನಡೆಸಿದೆ. ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಗಿರುವಂತಹ ಫಂಡಿಂಗ್ ರಹಸ್ಯದ ಕುರಿತು ಅಧಿಕಾರಿಗಳು ಪ್ರಶ್ನೆಗಳನ್ನ ಕೇಳಿದ್ದಾರೆ ಎನ್ನಲಾಗಿದೆ. ಚಿನ್ನಯ್ಯನಿಗೆ ಬುರುಡೆ ಗ್ಯಾಂಗ್ನಿಂದ ಲಕ್ಷ ಲಕ್ಷ ಹಣ ಸಂದಾಯವಾಗಿದೆ ಅನ್ನೋ ಮಾಹಿತಿ S I ಟಿಗೆ ಲಭ್ಯವಾಗಿದೆ. ಈ ಹಿನ್ನೆಲೆಯಲ್ಲಿ ತನಿಖಾಧಿಕಾರಿಗಳು ಡ್ರಿಲ್ ನಡೆಸಿದ್ದಾರೆ.
ಕರ್ನಾಟಕ ಮಾತ್ರ ಅಲ್ಲದೆ ತಮಿಳುನಾಡು, ಕೇರಳ, ದೆಹಲಿಗೆ ತೆರಳಿರುವಂತಹ S I T team C C T V ದೃಶ್ಯಾವಳಿ, ಸಂಬಂಧಿಕರ ಹೇಳಿಕೆಗಳನ್ನು ಅಂತಿಮ ವರದಿಗೆ ಜೋಡಿಸುವ ಪ್ರಕ್ರಿಯೆ ನಡೀತಾ ಇದೆ. ಎಲ್ಲ ರೀತಿಯ ತನಿಖೆ ನಡೆಸಿ ಬೇಕಾದ ಎಲ್ಲ ದಾಖಲೆ ಸಾಕ್ಷಿಗಳನ್ನು ಕಲೆ ಹಾಕಿದೆ. ತಿಮರೋಡಿ ಮನೆಯಲ್ಲಿ S I T ಪರಿಶೀಲನೆ. dharmasthala ಬುರುಡೆ ಪ್ರಕರಣ ಚುರುಕುಗೊಳಿಸಿರುವಂತಹ S I T Soujanya ಪರ ಹೋರಾಟಗಾರ mahesh shetty thimarodi ಮನೆಯಲ್ಲಿ ಪರಿಶೀಲನೆ ಕೂಡ ನಡೆಸಿದ್ದಾರೆ. ತಿಮರೋಡಿ ಪುತ್ರಿಯ ಹೇಳಿಕೆ ದಾಖಲಿಸಿದ್ದಾರೆ ಎನ್ನಲಾಗಿದೆ. ಈ ವಾರಾಂತ್ಯಕ್ಕೆ ಸಂಪೂರ್ಣ ತನಿಖೆ ಮುಗಿಸಿ ಶೀಘ್ರದಲ್ಲೇ ಚಾರ್ಜ್ ಶೀಟ್ ಸಲ್ಲಿಸಲು ತಯಾರಿ ನಡೆಸಲು ಮೊಹಾಂತಿ ಸೂಚನೆ ಕೊಟ್ಟಿದ್ದಾರೆ. ಈ ಹಿನ್ನೆಲೆ ಈ ವಾರಾಂತ್ಯದಲ್ಲಿ ಈ ಪ್ರಕರಣದ ಚಾರ್ಜ್ ಶೀಟ್ ಸಲ್ಲಿಕೆಯಾಗುವ ಸಾಧ್ಯತೆ ಕೂಡ ಇದೆ. ದಿನೇಶ್ ಕಾಶಿಪಟ್ನ, republic kannada, ಮಂಗಳೂರು.
dharmasthala ಈ ಶವ ಹೂತಿಟ್ಟ ಸುಳ್ಳು ಆರೋಪದ ಪ್ರಕರಣ ಏನಿದೆ, ಇದರ ಹಿಂದೆ S I T ಬಿದ್ದಿದೆ. ಬುರುಡೆ ಮ್ಯಾನ್ ಚಿನ್ನಯ್ಯನ ಪತ್ನಿ ಹಾಗೂ ಸಹೋದರಿಯನ್ನ ತನಿಖಾಧಿಕಾರಿಗಳು ವಿಚಾರಣೆ ನಡೆಸಿದ್ದಾರೆ. ಈ ಕುರಿತ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ.
dharmasthala ವಿರುದ್ಧ ಷಡ್ಯಂತ್ರದ ಹಿಂದೆ ಬಿದ್ದ S I T, ಬುರುಡೆ ಮ್ಯಾನ್ ಚಿನ್ನಯ್ಯನ ಪತ್ನಿ ವಿಚಾರಣೆ. ಬೆಳ್ತಂಗಡಿ ತಾಲೂಕಿನ dharmasthala ದಲ್ಲಿ ನೂರಾರು ಶವ ಹೂತ ಪ್ರಕರಣ ಅಂತಿಮ ಘಟ್ಟಕ್ಕೆ ತಲುಪಿದೆ. ಬುರುಡೆ ಮ್ಯಾನ್ ಚಿನ್ನಯ್ಯ ದೂರಿನ ಅನ್ವಯ ತನಿಖಾಧಿಕಾರಿಗಳು ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ. ಇದಕ್ಕೆ ಪೂರಕವಾದ ವಿಡಿಯೋ ಹೇಳಿಕೆಗಳು, ಫೋಟೋಗಳು, ಸ್ಥಳದಲ್ಲಿ ಮಹಜರು ಪ್ರಕ್ರಿಯೆ ನಡೆಸಿದ ವರದಿ ಸಿದ್ಧಪಡಿಸಿದ್ದಾರೆ. ಚಿನ್ನಯ್ಯ ಪತ್ನಿ ಮಲ್ಲಿಕಾ ಹಾಗೂ ಸಹೋದರಿಗೆ S I T ವಿಚಾರಣೆ ನಡೆಸಿದೆ. ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಗಿರುವಂತಹ ಫಂಡಿಂಗ್ ರಹಸ್ಯದ ಕುರಿತು ಅಧಿಕಾರಿಗಳು ಪ್ರಶ್ನೆಗಳನ್ನ ಕೇಳಿದ್ದಾರೆ ಎನ್ನಲಾಗಿದೆ. ಚಿನ್ನಯ್ಯನಿಗೆ ಬುರುಡೆ ಗ್ಯಾಂಗ್ನಿಂದ ಲಕ್ಷ ಲಕ್ಷ ಹಣ ಸಂದಾಯವಾಗಿದೆ ಅನ್ನೋ ಮಾಹಿತಿ S I ಟಿಗೆ ಲಭ್ಯವಾಗಿದೆ. ಈ ಹಿನ್ನೆಲೆಯಲ್ಲಿ ತನಿಖಾಧಿಕಾರಿಗಳು ಡ್ರಿಲ್ ನಡೆಸಿದ್ದಾರೆ. ಕರ್ನಾಟಕ ಮಾತ್ರ ಅಲ್ಲದೆ ತಮಿಳುನಾಡು, ಕೇರಳ, ದೆಹಲಿಗೆ ತೆರಳಿರುವಂತಹ S I T team C C T V ದೃಶ್ಯಾವಳಿ, ಸಂಬಂಧಿಕರ ಹೇಳಿಕೆಗಳನ್ನು ಅಂತಿಮ ವರದಿಗೆ ಜೋಡಿಸುವ ಪ್ರಕ್ರಿಯೆ ನಡೀತಾ ಇದೆ. ಎಲ್ಲ ರೀತಿಯ ತನಿಖೆ ನಡೆಸಿ ಬೇಕಾದ ಎಲ್ಲ ದಾಖಲೆ ಸಾಕ್ಷಿಗಳನ್ನು ಕಲೆ ಹಾಕಿದೆ. ತಿಮರೋಡಿ ಮನೆಯಲ್ಲಿ S I T ಪರಿಶೀಲನೆ. dharmasthala ಬುರುಡೆ ಪ್ರಕರಣ ಚುರುಕುಗೊಳಿಸಿರುವಂತಹ S I T Soujanya ಪರ ಹೋರಾಟಗಾರ mahesh shetty thimarodi ಮನೆಯಲ್ಲಿ ಪರಿಶೀಲನೆ ಕೂಡ ನಡೆಸಿದ್ದಾರೆ. ತಿಮರೋಡಿ ಪುತ್ರಿಯ ಹೇಳಿಕೆ ದಾಖಲಿಸಿದ್ದಾರೆ ಎನ್ನಲಾಗಿದೆ. ಈ ವಾರಾಂತ್ಯಕ್ಕೆ ಸಂಪೂರ್ಣ ತನಿಖೆ ಮುಗಿಸಿ ಶೀಘ್ರದಲ್ಲೇ ಚಾರ್ಜ್ ಶೀಟ್ ಸಲ್ಲಿಸಲು ತಯಾರಿ ನಡೆಸಲು ಮೊಹಾಂತಿ ಸೂಚನೆ ಕೊಟ್ಟಿದ್ದಾರೆ. ಈ ಹಿನ್ನೆಲೆ ಈ ವಾರಾಂತ್ಯದಲ್ಲಿ ಈ ಪ್ರಕರಣದ ಚಾರ್ಜ್ ಶೀಟ್ ಸಲ್ಲಿಕೆಯಾಗುವ ಸಾಧ್ಯತೆ ಕೂಡ ಇದೆ. ದಿನೇಶ್ ಕಾಶಿಪಟ್ನ, republic kannada, ಮಂಗಳೂರು.
dharmasthala ಈ ಶವ ಹೂತಿಟ್ಟ ಸುಳ್ಳು ಆರೋಪದ ಪ್ರಕರಣ ಏನಿದೆ, ಇದರ ಹಿಂದೆ S I T ಬಿದ್ದಿದೆ. ಬುರುಡೆ ಮ್ಯಾನ್ ಚಿನ್ನಯ್ಯನ ಪತ್ನಿ ಹಾಗೂ ಸಹೋದರಿಯನ್ನ ತನಿಖಾಧಿಕಾರಿಗಳು ವಿಚಾರಣೆ ನಡೆಸಿದ್ದಾರೆ. ಈ ಕುರಿತ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ.
dharmasthala ವಿರುದ್ಧ ಷಡ್ಯಂತ್ರದ ಹಿಂದೆ ಬಿದ್ದ S I T, ಬುರುಡೆ ಮ್ಯಾನ್ ಚಿನ್ನಯ್ಯನ ಪತ್ನಿ ವಿಚಾರಣೆ. ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತ ಪ್ರಕರಣ ಅಂತಿಮ ಘಟ್ಟಕ್ಕೆ ತಲುಪಿದೆ. ಬುರುಡೆ ಮ್ಯಾನ್ ಚಿನ್ನಯ್ಯ ದೂರಿನ ಅನ್ವಯ ತನಿಖಾಧಿಕಾರಿಗಳು ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ. ಇದಕ್ಕೆ ಪೂರಕವಾದ ವಿಡಿಯೋ ಹೇಳಿಕೆಗಳು, ಫೋಟೋಗಳು, ಸ್ಥಳದಲ್ಲಿ ಮಹಜರು ಪ್ರಕ್ರಿಯೆ ನಡೆಸಿದ ವರದಿ ಸಿದ್ಧಪಡಿಸಿದ್ದಾರೆ. ಚಿನ್ನಯ್ಯ ಪತ್ನಿ ಮಲ್ಲಿಕಾ ಹಾಗೂ ಸಹೋದರಿಗೆ S I T ವಿಚಾರಣೆ ನಡೆಸಿದೆ. ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಗಿರುವಂತಹ ಫಂಡಿಂಗ್ ರಹಸ್ಯದ ಕುರಿತು ಅಧಿಕಾರಿಗಳು ಪ್ರಶ್ನೆಗಳನ್ನ ಕೇಳಿದ್ದಾರೆ ಎನ್ನಲಾಗಿದೆ. ಚಿನ್ನಯ್ಯನಿಗೆ ಬುರುಡೆ ಗ್ಯಾಂಗ್ನಿಂದ ಲಕ್ಷ ಲಕ್ಷ ಹಣ ಸಂದಾಯವಾಗಿದೆ ಅನ್ನೋ ಮಾಹಿತಿ S I ಟಿಗೆ ಲಭ್ಯವಾಗಿದೆ. ಈ ಹಿನ್ನೆಲೆಯಲ್ಲಿ ತನಿಖಾಧಿಕಾರಿಗಳು ಡ್ರಿಲ್ ನಡೆಸಿದ್ದಾರೆ. ಕರ್ನಾಟಕ ಮಾತ್ರ ಅಲ್ಲದೆ ತಮಿಳುನಾಡು, ಕೇರಳ, ದೆಹಲಿಗೆ ತೆರಳಿರುವಂತಹ S I T team C C T V ದೃಶ್ಯಾವಳಿ, ಸಂಬಂಧಿಕರ ಹೇಳಿಕೆಗಳನ್ನು ಅಂತಿಮ ವರದಿಗೆ ಜೋಡಿಸುವ ಪ್ರಕ್ರಿಯೆ ನಡೀತಾ ಇದೆ. ಎಲ್ಲ ರೀತಿಯ ತನಿಖೆ ನಡೆಸಿ ಬೇಕಾದ ಎಲ್ಲ ದಾಖಲೆ ಸಾಕ್ಷಿಗಳನ್ನ ಕಲೆ ಹಾಕಿದೆ. ತಿಮರೋಡಿ ಮನೆಯಲ್ಲಿ S I T ಪರಿಶೀಲನೆ. dharmasthala ಬುರುಡೆ ಪ್ರಕರಣ ಚುರುಕುಗೊಳಿಸಿರುವಂತಹ S I T Soujanya ಪರ ಹೋರಾಟಗಾರ mahesh shetty thimarodi ಮನೆಯಲ್ಲಿ ಪರಿಶೀಲನೆ ಕೂಡ ನಡೆಸಿದ್ದಾರೆ. ತಿಮರೋಡಿ ಪುತ್ರಿಯ ಹೇಳಿಕೆ ದಾಖಲಿಸಿದ್ದಾರೆ ಎನ್ನಲಾಗಿದೆ. ಈ ವಾರಾಂತ್ಯಕ್ಕೆ ಸಂಪೂರ್ಣ ತನಿಖೆ ಮುಗಿಸಿ ಶೀಘ್ರದಲ್ಲೇ ಚಾರ್ಜ್ ಶೀಟ್ ಸಲ್ಲಿಸಲು ತಯಾರಿ ನಡೆಸಲು ಮೊಹಾಂತಿ ಸೂಚನೆ ಕೊಟ್ಟಿದ್ದಾರೆ. ಈ ಹಿನ್ನೆಲೆ ಈ ವಾರಾಂತ್ಯದಲ್ಲಿ ಈ ಪ್ರಕರಣದ ಚಾರ್ಜ್ ಶೀಟ್ ಸಲ್ಲಿಕೆಯಾಗುವ ಸಾಧ್ಯತೆ ಕೂಡ ಇದೆ. Dinesh Kashipatna, Republic Kannada, Mangaluru.
Belagavi.